ನಮಸ್ಕಾರ ಸ್ನೇಹಿತರೆ, ಜೀವನದಲ್ಲಿ ಶಾಂತಿಯನ್ನು ಹುಡುಕುವುದು ಅನೇಕರ ಗುರಿಯಾಗಿದೆ. ಭಗವದ್ಗೀತೆಯ 5ನೇ ಅಧ್ಯಾಯದಲ್ಲಿ ಕೃಷ್ಣನು ಸಾಂಖ್ಯಯೋಗ ಎಂಬ ಪ್ರಕಾರವನ್ನು ಅರ್ಜುನನಿಗೆ ಪರಿಚಯಿಸುತ್ತಾನೆ. ಈ ಪಾಠ ನಮ್ಮ ಜೀವನದ ಗುರಿಯನ್ನು ಬೋಧಿಸುತ್ತದೆ ಮತ್ತು ಶಾಂತಿಯ ಮಾರ್ಗವನ್ನು ತೋರಿಸುತ್ತದೆ. ಅರ್ಜುನ ತನ್ನ ಗೊಂದಲದ ನಡುವೆಯೂ ಕೃಷ್ಣನಿಗೆ ಕೇಳುತ್ತಾನೆ, ನಾನು ಏನು ಮಾಡಬೇಕು? ಕೃಷ್ಣನು ಉತ್ತರಿಸುತ್ತಾನೆ, ನೀನು ನಿನ್ನ ಕರ್ತವ್ಯವನ್ನು ಶ್ರದ್ಧೆಯಿಂದ ಮಾಡಿ, ಆದರೆ ಫಲದ ಆಸೆಯನ್ನು ಬಿಟ್ಟುಬಿಡು. ಇದು ಸಾಂಖ್ಯಯೋಗ. ಇದು ನಮಗೆ ಹೇಳುತ್ತದೆ, ಕೆಲಸ ಮತ್ತು ಶಾಂತಿಯ ನಡುವಿನ ಸಮತೋಲನವನ್ನು ಹೇಗೆ ಸಾಧಿಸಬೇಕು. ಜೀವನದಲ್ಲಿ ನಾವು ಯಾವುದಾದರೂ ಕಾರ್ಯವನ್ನು ಮಾಡಬೇಕಾಗುತ್ತದೆ, ಆದರೆ ಅದು ನಮ್ಮ ಅಹಂಕಾರದಿಂದ ಅಲ್ಲ, ಜ್ಞಾನದಿಂದ ಮಾಡಬೇಕು. ಕೃಷ್ಣನು ಸಾಂಖ್ಯಯೋಗದ ಮೂಲಕ ಹೇಳುತ್ತಾರೆ, ತ್ಯಾಗವು ಕಾರ್ಯಕ್ಕಿಂತ ಶ್ರೇಷ್ಠವಲ್ಲ, ಕಾರ್ಯದಲ್ಲಿ ಶ್ರದ್ಧೆ ತೋರಿಸುವುದು ಮುಖ್ಯ. ಇದು ಕಾರ್ಯ ಮತ್ತು ತ್ಯಾಗದ ಮಧ್ಯೆ ಸಮತೋಲನವನ್ನು ಉಳಿಸುವ ಪಾಠ. ಕೃಷ್ಣನು ಹೇಳುತ್ತಾರೆ, ನಿಜವಾದ ಶಾಂತಿ ಹೊರಗಿನ ಬಾಹ್ಯ ಜಗತ್ತಿನಲ್ಲಿ ಇಲ್ಲ, ಅದು ನಮ್ಮ ಆಂತರಿಕ ಜಗತ್ತಿನಲ್ಲಿ ಇದೆ. ಕರ್ಮದಿಂದ ನಿರ್ಲಿಪ್ತರಾಗುವುದು ಶಾಂತಿಯ ದಾರಿ. ಅವರು ಅರಿತುಕೊಳ್ಳುತ್ತಾರೆ, ಯಾವ ಕರ್ಮ ಫಲಕ್ಕಾಗಿ ಮಾಡಲಾಗುವುದಿಲ್ಲವೋ ಅದರಿಂದ ಸುಖ ಮತ್ತು ಶಾಂತಿ ಸಾಧ್ಯ. ಈ ಪಾಠವನ್ನು ನೀವು ನಿಮ್ಮ ಜೀವನದಲ್ಲಿ ಹೇಗೆ ಅಳವಡಿಸಬಹುದು? ನಿಮ್ಮ ಕೆಲಸವನ್ನು ಶ್ರದ್ಧೆಯಿಂದ ಮಾಡಿ, ಆದರೆ ಫಲದ ಮೇಲೆ ಹೆಚ್ಚು ತಾಕಿದೆ ಇರಬೇಡಿ. ನಿಮ್ಮ ಜೀವನದ ಉದ್ದೇಶಗಳನ್ನು ತಾತ್ವಿಕ ದೃಷ್ಟಿಯಿಂದ ಕಂಡುಕೊಳ್ಳಿ. ಈ ಮಾರ್ಗವು ನಿಮಗೆ ಆಂತರಿಕ ಶಾಂತಿಯನ್ನು ನೀಡುತ್ತದೆ. ಭಗವದ್ಗೀತೆಯ 5ನೇ ಅಧ್ಯಾಯವು ನಮಗೆ ಸಾಂಖ್ಯಯೋಗ ಎಂಬ ಜೀವಿತ ಮಾರ್ಗವನ್ನು ಪರಿಚಯಿಸುತ್ತದೆ. ಜ್ಞಾನ, ಶ್ರದ್ಧೆ ಮತ್ತು ಶಾಂತಿಯ ಮೂಲಕ ನಿಮ್ಮ ಜೀವನವನ್ನು ಬೆಳಗಿಸಿ.